ದೊಡ್ಡ ಹೈಡ್ರಾಮಾ ನಡೆದ ನಮ್ಮ RCB points ಟೇಬಲಲ್ಲಿ. ಯಾಕಪ್ಪ ಅಂದರೆ ಮುಂಬೈ ಗೆದ್ದ ಬಳಿಕ ಅಂಕಪಟ್ಟಿಯಲ್ಲಿ ಕಂಗಾಲಾದ RCB ತಂಡಕ್ಕೆ ಹೊಡಿತು ನೋಡಿ ಬಂಪರ್ ಲಾಟರಿ. ಮುಂಬೈ ಇಂಡಿಯನ್ಸ್ ಗೆದ್ದ ಬಳಿಕ ಬದಲಾದ WPL ಅಂಕಪಟ್ಟಿಯಲ್ಲಿ RCBಗೆ ದೊಡ್ಡ ಲಾಭವಾಗಿದೆ. Tata IPL 2000 updates ಬೇಕು ಅಂದರೆ ಇವಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ ಬನ್ನಿ. ನಮ್ಮ ಅಂಕಪಟ್ಟಿಯಲ್ಲಿ ಇರುವಂಥ ಫಸ್ಟ್ RCBನೇ ಅಂತಲೇ ಹೇಳ್ಬೋದು. ಸೆಕೆಂಡ್ ಪಾಯಿಂಟ್ಸ್ ಟೇಬಲಲ್ಲಿರೋದು ಮುಂಬೈ ಇಂಡಿಯನ್ಸ್, ಥರ್ಡ್ RCBಯಲ್ಲಿರೋದು GG Gujarat, fourth points ಟೇಬಲಲ್ಲಿರೋದು ನಮ್ಮ DC. ಯಾಕಪ್ಪ ಅಂದರೆ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು ನಮ್ಮ RCB players. ಯಾಕಪ್ಪ ಅಂದರೆ ತುಂಬ ಚೆನ್ನಾಗಿ ಆಡೇ ಆಡ್ತಾರೆ. ಇದೇ ರೀತಿ ಪಾಯಿಂಟ್ಸ್ ಟೇಬಲ್ ಅಪ್ಡೇಟ್ಸ್ ಬೇಕು ಅಂದರೆ ಇವಾಗ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ.